ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ನೀಡಿ ಹೋರಾಟ ಮಾಡುತ್ತಿದ್ರು ಈ ವ್ಯಕ್ತಿ ಲಿಂಗೇಗೌಡರು. ಮಂಗಳೂರಿನಿಂದ ದೆಹಲಿಗೆ ಪಾದಯಾತ್ರೆ ಹೊರಟಿದ್ದ ಐವರು ಕನ್ನಡಿಗರು ರಸ್ತೆ ಬದಿ ಹೋಗುವಾಗ ಪಾದಯಾತ್ರೆಗಳ ಮೇಲೆ ಹರಿದ ಲಾರಿ. ಹೌದು ವೀಕ್ಷಕರೇ, ಕರ್ನಾಟಕ ರಾಷ್ಟ್ರ ಸಮಿತಿ ಕೆಆರ್ಎಸ್ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷ ಲಿಂಗೇಗೌಡ ಗುಜರಾತಿನ ಭರೂಚ್ ನಗರದಲ್ಲಿ ನಡೆದ ಲಾರಿ ಅಪಘಾತದಿಂದ ಜೀವ ಬಿಟ್ಟಿದ್ದಾರೆ. ಲಿಂಗೇಗೌಡ ಜೊತೆ ಮಂಗಳೂರು ಮೂಲದ ಕುಂಜಿ ಮೂಸಾ ಎನ್ನುವರು ಅಪಘಾತದಿಂದ ಪ್ರಾಣ ಬಿಟ್ಟಿದ್ದಾರೆ. ಅತ್ಯಾಚಾರ ಆರೋಪದ ಪ್ರಕರಣಗಳನ್ನು ತ್ವರಿತಗತಿಯಲ್ಲಿ ವಿಚಾರಣೆ ಮಾಡಬೇಕು, ತಪ್ಪಿತಸ್ಥರಿಗೆ ಉಗ್ರಶಿಕ್ಷೆ ಆಗಬೇಕು ಎಂದು ಒತ್ತಾಯಿಸಿ ಮಂಗಳೂರಿನಿಂದ ದೆಹಲಿಗೆ ಐದು ಜನರ ತಂಡ ಪಾದಯಾತ್ರೆ ಮಾಡುತ್ತಿದ್ದರು. ಡಿಸೆಂಬರ್ 11ಕ್ಕೆ 55ನೇ ದಿನದ ಪಾದಯಾತ್ರೆ ಗುಜರಾತಿನ ಭರೂಚ್ ನಗರ ತಲುಪಿತ್ತು. ಭರೂಚ್ ನಗರದ ಹೆದ್ದಾರಿಯಲ್ಲಿ ನಡೆದುಕೊಂಡು ಹೋಗುವಾಗ ಇವರ ಮೇಲೆ ಲಾರಿಯೊಂದು ಹರಿದ ಪರಿಣಾಮ ಲಿಂಗೇಗೌಡ ಮತ್ತು ಮಂಗಳೂರಿನ ಕುಂಜಿ ಮೂಸಾ ಕಣ್ಮುಚ್ಚಿದ್ದಾರೆ. ಅಲ್ಲಿಂದ ದೇಹಗಳನ್ನು ರಾಜ್ಯಕ್ಕೆ ತರಲು ಗುಜರಾತ್ ಸರ್ಕಾರದ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಯುತ್ತಿದೆ. ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಂಪುರ ಗ್ರಾಮದವರಾದ ಲಿಂಗೇಗೌಡ ಪದವೀಧರರು. ಅಬಕಾರಿ ಇಲಾಖೆಯಲ್ಲಿ ಸರ್ಕಾರಿ ಅಧಿಕಾರಿಯಾಗಿದ್ದ ಅವರು ಭ್ರಷ್ಟ ವ್ಯವಸ್ಥೆಯಿಂದ ಬೇಸತ್ತು ಕೆಲಸಕ್ಕೆ ರಾಜೀನಾಮೆ ನೀಡಿದ್ದರು. ಬಳಿಕ 2018ರಲ್ಲಿ ಸ್ವರಾಜ್ ಇಂಡಿಯಾದಿಂದ ಮದ್ದೂರು ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಿದ್ದರು. ಹೀಗೆ ಮಂಡ್ಯದಿಂದ 2019ರಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದರು. ತಮ್ಮ ಪಕ್ಷದ ಮೂಲಕವೇ ಭ್ರಷ್ಟ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುತ್ತಿದ್ದರು.
ಸೂರತ್ನ ಹೊರವಲಯದಲ್ಲಿದ್ದೀವಿ. ಸೂರತ್ನಿಂದ ಅಹಮದಾಬಾದ್ ಕಡೆಗೆ ನಾವೆಲ್ಲ ಸೇರಿ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ನೀವು ನೋಡಿದ್ರೆ ಗೊತ್ತಾಗುತ್ತೆ ನನ್ನ ಟೀ ಶರ್ಟನ್ನು, ಸೇವ್ ವುಮನ್ ಅಂತ ಅನ್ನುವಂಥ ಒಂದು ಆಗ್ರಹವನ್ನು ಇಟ್ಕೊಂಡು ಮೂಸಾ ಶರೀಫ್ ಅವರು, ನೌಫುಲ್ ಮತ್ತು ಬಾಲಕೃಷ್ಣ, ಹಾಗೆ ಇದರೆಲ್ಲ ಪಾದಯಾತ್ರೆಯ ಹಿಂದಿನ ಒಂದು ಚಾಲಕ ಶಕ್ತಿಯಾಗಿ ನಮ್ಮ ಪ್ರವೀಣ್ ಪೆರೇರಾ, ನಾವಿಷ್ಟು ಜನ ಇದ್ದೀವಿ. ನಮ್ಮ ವಾಹನ ಮುಂದೆ ಇದೆ. ಮೂಸಾ ಶರೀಫ್ ಅವರು ಮತ್ತು ಈ ತಂಡ ಪ್ರವೀಣ್ ಅವರ ಹಿನ್ನೆಲೆಯ ಬೆಂಬಲದೊಂದಿಗೆ ಮಂಗಳೂರಿನಿಂದ ದೆಹಲಿವರೆಗೆ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡು ನೇರವಾಗಿ ಪ್ರಧಾನಮಂತ್ರಿಗಳಿಗೇನೆ ಒಂದು ಆಗ್ರಹ ಪತ್ರವನ್ನು ಕೊಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿರುವ ಹಾಗೆ ಇಡೀ ದೇಶದಾದ್ಯಂತ ಅತ್ಯಾಚಾರಗಳಾಗ್ತಾ ಇರೋದನ್ನು ನಾವು ಗಮನಿಸಿದ್ದೀವಿ. ಅಂದರೆ ಒಂದು ರೀತಿಯಲ್ಲಿ ಅತ್ಯಾಚಾರ ವ್ಯಾಪಕ ಆಗ್ಬಿಟ್ಟಿದೆ. ಇದಕ್ಕೆ ಕಾರಣ ಕಾನೂನಿನ ಭಯ ಇಲ್ಲದ ಕಾಮುಕರುಗಳು ನಾವೇನನ್ನಾದರೂ ಮಾಡಿ ದಕ್ಕಿಸ್ಕೊಳ್ಬೋದು ಅಂತಹ ಅನ್ನುವಂಥ ಒಂದು ಹುಂಬುತನದ ಕಾರಣಕ್ಕಾಗಿ ಹೆಣ್ಣು ಮಕ್ಕಳುಗಳನ್ನು ಸಿಕ್ಕ ಸಿಕ್ಕ ಕಡೆ ರೇಪ್ ಮಾಡುವಂಥದ್ದು ನಡೀತಾ ಇದೆ.
ಇದೆಲ್ಲ ಕೊನೆಗಾಣಬೇಕು. ಕೊನೆಗಾಣೋದಕ್ಕೆ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ಈ ಅತ್ಯಾಚಾರ ಪ್ರಕರಣಗಳನ್ನು ಸರಿಯಾದ ರೀತಿಯಲ್ಲಿ ತನಿಖೆಗೊಳಪಡಿಸಬೇಕು ಮತ್ತು ನ್ಯಾಯಾಲಯಗಳಲ್ಲಿ ಕಾಲಮಿತಿಯನ್ನು ಹಾಕೊಂಡು 1 ತಿಂಗಳು, 2 ತಿಂಗಳು, 3 ತಿಂಗಳು ಒಳಗಡೆ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಂತ ನಾವು ಕರಿತೀವಿ, ಆ ರೀತಿಯಲ್ಲಿ ವಿಚಾರಣೆಯನ್ನು ಮುಗಿಸಿ ಅತ್ಯಾಚಾರಿಗಳಿಗೆ ಸೂಕ್ತ ಶಿಕ್ಷೆ, ಅತ್ಯಾಚಾರ ಮಾಡಿದ್ದಾರೆ ಅಂತಂದ್ರೆ ಖಂಡಿತವಾಗಿಯೂ ಒಂದು ಗಲ್ಲು ಶಿಕ್ಷೆಯನ್ನ ವಿಧಿಸಬೇಕು. ಹಾಗಾಗಿ ಅತ್ಯಾಚಾರ ಮಾಡೋದಕ್ಕೆ ಮುಂದಾಗುವಂತವರು ಭಯ ಪಡಬೇಕು, ಆ ಥರದ ಒಂದು ವಾತಾವರಣವನ್ನು ನಿರ್ಮಿಸಬೇಕು ಅಂತ ಅನ್ನುವಂಥ ಆಗ್ರಹವನ್ನು ಮಾಡೋದಕ್ಕೆ ದೆಹಲಿ ಕಡೆಗೆ ನಮ್ಮ ಸ್ನೇಹಿತರು ನಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿದ್ವಿ, ಈಗ ನಿರ್ಭಯ ಅತ್ಯಾಚಾರ ಪ್ರಕರಣ ದೆಹಲಿನಲ್ಲಿ ಆದಂಥ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಒಂದು ದೊಡ್ಡ ಕೂಗೆದ್ದೇಳ್ತು. ಆ ಕಾರಣಕ್ಕೆ ನಿರ್ಭಯ ನಿಯಮಾವಳಿಗಳು ಅಂತಾನೆ ಮಾಡಿ ಈ ಬಸ್ಗಳಲ್ಲಿ ಅಲಾರಂ ಕೊಡುವಂಥದ್ದು, ಅವರಿಗೆ ಎಲ್ಲಿ ಎಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತ ಅಂದರೆ ಅದನ್ನು ಗಮನಕ್ಕೆ ತರೋದಕ್ಕೆ ಬೇಕಾಗಿರುವಂಥ ಎಲ್ಲ ಮಾನದಂಡಗಳನ್ನು, ಕ್ರಮಗಳನ್ನು ಅನುಸರಿಸೋದಕ್ಕೆ ಬೇಕಾಗಿರುವಂಥದ್ದೆಲ್ಲ ಮಾಡಿದೀವಿ ಸರ್ಕಾರ ಅಂತ ಹೇಳ್ತಾ ಇದ್ರು ಕೂಡ ಅತ್ಯಾಚಾರಗಳು ನಡೀತಾನೆ ಇದ್ದಾವೆ. ಯಾಕೆಂದರೆ ಸರ್ಕಾರಗಳು ಕೇವಲ ಜನಗಳ ಕಣ್ಣೊರೆಸುವಂಥ ಕೆಲಸವನ್ನು ಮಾಡೋದಷ್ಟೇ ಅಲ್ಲ, ನಿಜವಾಗಿಯೂ ಅತ್ಯಾಚಾರಿಗಳನ್ನು ಶಿಕ್ಷೆಗೊಳಪಡಿಸ್ತೀವಿ ನಾವು. ಅದಕ್ಕೆ ಅವನು ಯಾವುದೇ ನೀವು ನೋಡಿರ್ಬೋದು, ಉನ್ನಾವ್ ಅಂತ ಅನ್ನುವಂಥ ಕಡೆಯಲ್ಲಿ, ಉತ್ತರ ಪ್ರದೇಶದ ಉನ್ನಾವ್ನಲ್ಲಿ ಆದಂಥ ಅತ್ಯಾಚಾರ, ಅತ್ಯಾಚಾರಿಗಳು ಯಾವ ರೀತಿಯಲ್ಲಿ ಅತ್ಯಾಚಾರಕ್ಕೆ ಒಳಗಾದಂಥ ಹೆಣ್ಣು ಮಗಳನ್ನ ಮತ್ತೆ ಅವರ ಕುಟುಂಬವನ್ನು ಯಾವ ರೀತಿ ಅಕ್ಷರಶಃ ಬೇಟೆಯಾಡಿದ್ರು ಅಂತ ಅನ್ನುವಂಥದ್ದನ್ನ ನಾವು ನೋಡ್ಕೊಂಡಿದ್ದೀವಿ. ಎಲ್ಲ ಯಾಕೆ ಆಗ್ತಾ ಇದೆ ಅಂತಂದ್ರೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡುವಂಥ ತನಿಖಾ ಸಂಸ್ಥೆಗಳು, ಅದು ಪೊಲೀಸರು ಇರ್ಬೋದು, ಬೇರೆ ಯಾವುದೇ ತನಿಖಾ ಸಂಸ್ಥೆಗಳು, SITಗಳಿರ್ಬೋದು, ತನಿಖೆಯನ್ನ ಪಾರದರ್ಶಕವಾಗಿ ಮಾಡಬೇಕು ಅನ್ನುವಂಥ ಮನಸ್ಥಿತಿಯನ್ನ ಹೊಂದದೇ ಇರುವಂಥದ್ದು. ಹಾಗಾಗಿ ಇದೆಲ್ಲವನ್ನ ಕೊನೆಗಾಣಿಸಬೇಕು ಅನ್ನುವಂಥ ಕಾರಣಕ್ಕೆ ಒಂದು ಸಾತ್ವಿಕ ಮಾರ್ಗದಲ್ಲಿ, ಗಾಂಧಿ ಮಾರ್ಗದಲ್ಲಿ ನಾವು ಪಾದಯಾತ್ರೆಯನ್ನ ಮಾಡಿಕೊಂಡು ದೆಹಲಿಗೆ ಹೋಗಿ ಪ್ರಧಾನಮಂತ್ರಿಗಳಿಗೇನೆ ಮನವಿ ಪತ್ರ ಕೊಡಬೇಕು ಅನ್ನುವಂಥ ಮೂಸಾ ಶರೀಫು, ನೌಫುಲ್ಲು, ಬಾಲಕೃಷ್ಣ, ನಮ್ಮ ಸ್ನೇಹಿತರಾದಂಥ ಪ್ರವೀಣ್ ಫೆರೇರಾ ಇವರೆಲ್ಲ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಈ ಪ್ರಯತ್ನ ಶ್ಲಾಘನೀಯವಾದದ್ದು ಮತ್ತು ಒಂದು ರೀತಿಯಲ್ಲಿ ಚಾರಿತ್ರಿಕವಾದದ್ದು. ಸುಮಾರು ಎಷ್ಟು ಸಾವಿರ ಕಿಲೋಮೀಟರ್ ಆಗ್ತದೆ
2400.
ಮಂಗಳೂರಿನಿಂದ, ಕರ್ನಾಟಕ ರಾಜ್ಯದ ಮಂಗಳೂರಿನಿಂದ ದೆಹಲಿವರೆಗೆ ಸುಮಾರು 2400 ಕಿಲೋಮೀಟರ್ಗಳಿಗೂ ಹೆಚ್ಚಿನ ಪಾದಯಾತ್ರೆ ಇದು. ನಿಜಕ್ಕೂ ಇದೊಂದು ರೀತಿಯಲ್ಲಿ ಸಾಹಸ. ಸುಮಾರು 100 ದಿನಗಳಿಗೂ ಕಾಲ, 100-110 ದಿನಗಳ ಕಾಲ, 120 ದಿನಗಳ ಕಾಲ ನಡಿಬೇಕಾಗಿರುವಂಥ ಪಾದಯಾತ್ರೆ. ನನ್ನ ಮನೆಯನ್ನು ಬಿಟ್ಟು ಈ ಒಂದು ಪ್ರತಿಕೂಲ ವಾತಾವರಣದಲ್ಲಿ ನಡ್ಕೊಂಡು ಹೋಗಬೇಕು ಅಂತ ಅನ್ನುವಂಥದ್ದು ಒಂದು ದೊಡ್ಡ ಸವಾಲಿನ ಕೆಲಸ ಮತ್ತು ತ್ಯಾಗದ ಕೆಲಸ. ಈ ಕೆಲಸಕ್ಕೆ ಮುಂದಾಗಿರುವಂಥ ಮಂಗಳೂರಿನ ಸ್ನೇಹಿತರು KRS ಪಕ್ಷದವರು ಇವರು ಕೂಡ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ, ಅಕ್ಟೋಬರ್ 17ನೇ ತಾರೀಕಿಂದ ಶುರು ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ, ಅಯ್ಯೋ ಇದು ದೊಡ್ಡ ಕೆಲಸ, ಕಷ್ಟದ ಕೆಲಸ, ಹಲವಾರು ಸವಾಲುಗಳನ್ನು ನೀವು ಎದುರಿಸಿ ನಿಲ್ಲಬೇಕಾದಂಥ ಸಂದರ್ಭ ಬರುತ್ತೆ ಅಂತ ಹೇಳಿದಾಗ, ಇಲ್ಲ ನಾವು ಅದನ್ನು ಮಾಡ್ತೀವಿ ಅಂತ ಹೇಳಿ ತಮ್ಮ ಇತಿಮಿತಿನಲ್ಲಿ ಅವರು ಹೊರಟಂಥ ಸಂದರ್ಭದಲ್ಲಿ, ಸಾಧ್ಯ ಆದರೆ ನಾವು ಮಧ್ಯದಲ್ಲಿ ಎಲ್ಲಾದರೂ ಒಂದು ದಿವಸ ಎರಡು ದಿವಸ ಬಂದು ನಿಮ್ಮ ಜೊತೆಯಲ್ಲಿ ಜಾಯ್ನ್ ಆಗಿ ನೀವು ಮಾಡ್ತಾ ಇರುವಂಥ ಈ ಪಾದಯಾತ್ರೆಗೆ ಒಂದು ಸಣ್ಣ ಬೆಂಬಲವನ್ನು ಸೂಚಿಸಬೇಕು ಅಂತ ಅನ್ನುವಂಥ ಆಸೆ ಇದೆ, ಬರ್ತೀವಿ ಅಂತ ಅನ್ನುವಂಥ ಮಾತಾಡಿದ ಕಾರಣಕ್ಕಾಗಿ ನಾವು ಈ ಪಾದಯಾತ್ರೆಯಲ್ಲಿ ಇವತ್ತು ನಾನು ಭಾಗವಹಿಸಿದ್ದೀನಿ. ಈ ಸಂದರ್ಭದಲ್ಲಿ ನಮ್ಮ ಮೂಸಾ ಶರೀಫು, ನಫುಲ್ಲು, ಬಾಲಕೃಷ್ಣ, ನಮ್ಮ ಪ್ರವೀಣ್ ಫೆರೇರ ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿ ಈಗ ಬಿಡು ತೆಗೆದುಕೊಂಡಿದ್ದಾರೆ. ಪ್ರವೀಣ್ ಅವರು ಎಲ್ಲ ನಿಜವಾಗಿಯೂ ಒಂದು ರೀತಿಯಲ್ಲಿ ಇದನ್ನು ಒಂದು ರೀತಿಯಲ್ಲಿ ತಪಸ್ಸಿನ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ರೀತಿಯಲ್ಲಿ ದೊಡ್ಡ ಮನಸ್ಥಿತಿ ಬೇಕು. ದೀರ್ಘಕಾಲದ ಪಾದಯಾತ್ರೆ ಮಾಡುವಾಗ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಮಾಡುವಾಗ ಸಿಗುವಂಥ ಬೆಂಬಲಗಳೇನಿದೆ ಆ ರೀತಿಯ ಬೆಂಬಲ ಸಿಗೋದಿಲ್ಲ. ಜನ ಕಡಿಮೆ ಇರ್ತೀವಿ, ಅನಾರೋಗ್ಯ ಪೀಡಿತರಾಗ್ತೀವಿ, ಬೇರೆ ಬೇರೆ ಆಹಾರ ಸಮಸ್ಯೆ ಬರುತ್ತೆ, ವಸತಿ ಸಮಸ್ಯೆ ಬರುತ್ತೆ. ಇಂಥ ಎಲ್ಲ ಸಮಸ್ಯೆಗಳ ಒತ್ತಡವನ್ನು ಸಹಿಸಿಕೊಂಡು ಮತ್ತೆ ಇನ್ನೂ ಸಾವಿರಾರು ಕಿಲೋಮೀಟರ್ ದೂರ ಇದೆ ಅಂತ ಅನ್ನುವಾಗ ಒಂದು ರೀತಿಯಲ್ಲಿ ಆತಂಕ, ಈ ಥರದ ಭಾವನೆಗಳೆಲ್ಲ ಮೂಡ್ತದೆ. ಅದೆಲ್ಲವನ್ನ ಮೆಟ್ಟಿ ನಿಂತು ನಡ್ಕೊಂಡು ಬರೋದು ಸುಲಭದ ವಿಚಾರ ಅಲ್ಲ. ಹಾಗಾಗಿ ಖಂಡಿತವಾಗಿಯೂ ಈ ಮೂಸಾ ಶರೀಫು, ನಫುಲ್ಲು ಇವರೆಲ್ಲ ಮಾಡ್ತಾ ಇರುವಂಥ ಈ ಪಾದಯಾತ್ರೆ ಏನಿದೆ, ಈ ಪಾದಯಾತ್ರೆ ಖಂಡಿತವಾಗಿಯೂ ಇವರಿಗೆ ಒಂದು ಅದ್ಭುತವಾದಂಥ ಶಕ್ತಿಯನ್ನ, ಒಳನೋಟವನ್ನ, ಒಂದು ಸಮಸ್ಯೆಯನ್ನು ಗ್ರಹಿಸೋದಕ್ಕೆ ಬೇಕಾಗಿರುವಂಥ ಮನಸ್ಥಿತಿಯನ್ನ ಖಂಡಿತವಾಗಿ ಕೊಟ್ಟು ಈ ದೇಶದ ಸಮಸ್ಯೆಗಳೇನಿದ್ದಾವೆ, ಈ ದೇಶದಲ್ಲಿನ ಸಮಾಜವನ್ನು ಒಂದು ರೀತಿಯಲ್ಲಿ ಕಿತ್ತು ತಿಂತಾ ಇರುವಂಥ ಹಲವಾರು ಸಮಸ್ಯೆಗಳೇನಿದ್ದಾವೆ, ಈ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತೆ ಇದಕ್ಕೆ ಯಾವುದು ಪರಿಹಾರ ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡೋದಕ್ಕೆ ಬೇಕಾಗಿರುವಂಥ ಒಂದು ತಾರ್ಕಿಕತೆ ಕೂಡ ಖಂಡಿತವಾಗಿ ಈ ಪಾದಯಾತ್ರೆಯಿಂದ ಇವರಿಗೆ ದಕ್ಕುತ್ತೆ ಅಂತ ಅನ್ನುವಂಥದ್ದು ಹಲವಾರು ಪಾದಯಾತ್ರೆಗಳನ್ನು ಮಾಡಿರೋ ನನಗೆ ಅರ್ಥ ಆಗಿದೆ.